ಚೆನ್ನಾಗಿ ಬರ್ಬೇಕು. ಎಷ್ಟು ಡೌನ್ ಟು ಅರ್ತ್ ಇರ್ತೀವೋ ಅಷ್ಟು ಒಳ್ಳೇದು. ನಾವು ಎಷ್ಟು ನೀರಿಗೆ ಹಾರಾಗಿ ಹಾರ್ತೀವಿ ಅಷ್ಟು ಮೇಲ್ ಬರ್ತದೆ. ಫೋರ್ಸ್ ನೀರಿಗೆ ಹಾರಿದ್ರೆ ಅಷ್ಟೇ ಫೋರ್ಸ್ ಅಲ್ಲಿ ಮೇಲ್ ಬರ್ತದೆ. ಇಲ್ಲ ನಾನು ಮೇಲ್ ಮೇಲೆ ಅಷ್ಟೇ ಇರ್ತೀನಿ ಅಂತಂದ್ರೆ ಮುಳುಗೋದೇ ಅಲ್ವಾ, ಈಜು ಬರಲ್ಲ, ಹಂಗಾಗ್ಬಾರ್ದು. ಸೊ ಇವತ್ತಿಂದ ಇದೊಂದು ಅಡಾಪ್ಟ್ ಮಾಡ್ಕೊಳ್ಳಿ. ನನ್ನದೊಂದು ಚಿಕ್ಕ ಸಲಹೆ, ಕಷ್ಟಪಡ. ಕೈ ಕೆಸರಾದ್ರೆ ಬಾಯ್. ಕಷ್ಟಪಡಕ್ಕೆ ಯಾರ್ಯಾರು ತಯಾರಿದ್ದೀರಿ? ಹಂಗೆ ಶನಿದೇವರ ಆಶೀರ್ವಾದ ನಿಮ್ಗೆಲ್ಲ ಇದೆ. ಯಾರು ಕಷ್ಟಪಡ್ತಾರೆ, ಶನೇಶ್ವರರಿಗೆ ಇಷ್ಟ ಆಗ್ತಾರೆ, ಅವರು ತೊಂದರೆ ಕೊಡಲ್ಲ. ಇದೊಂದು ಟೆಕ್ನಿಕ್. ಯಾರು ಯಾವಾಗಲೂ ಸುಖವಾಗಿರ್ತಾರೆ, ಶನೇಶ್ವರರು ಬಾಧೆ ಕೊಡ್ತಾರೆ. ಸಂಧಿ ನೋವು, ಕೀಲ್ ನೋವು, ಮೂಳೆ, ಮೂಳೆ ಅಂದ್ರೆ ಶನಿ. ಓಕೆ, ಮೂಳೆ ಅಂದ್ರೆ ಶನಿ, ರಕ್ತ ಅಂದ್ರೆ ಕುಜ, ಮನಸ್ಸು ಅಂದ್ರೆ ಚಂದ್ರ, ಕಣ್ಣು ಅಂದ್ರೆ ಸೂರ್ಯ, ಮುಖ ಅದಿಂದ್ರಶ್ಚ ಅಗ್ನಿಶ್ಚ ಇದೆಲ್ಲ ಬರುತ್ತೆ. ಚಂದ್ರಮಾ ಮನಸೋ ಜಾತಃ ಚಕ್ಷು ಸೂರ್ಯೋ ಅಜಾಯತ ಮುಖ ಅದಿಂದ್ರಶ್ಚ ಅಗ್ನಿಶ್ಚ ಪಂಚೇಂದ್ರಿಯಗಳು. ಪ್ರಾಣ ವಾಯುರಜಾಯತ, ಪ್ರಾಣ ವಾಯು, ಪ್ರಾಣ ನಿಂದ್ರದೇ ಆಗ್ಲಿ, ಉಸಿರಾಟ ನಿಮ್ದು ಕೂಡ ಹೋಯ್ತಲ್ಲ. ನಾಭ್ಯ ಆಸೀದ್ ಅಂತರಿಕ್ಷಂ, ನಾಭಿ ಅಂತರಿಕ್ಷ. ಸೊ ಎಲ್ಲ ನಮ್ಮ ಶರೀರದೊಳಗಿದೆ, ಎಲ್ಲ ಭಗವಂತನ ಶಕ್ತಿ ಇದೆ, ಎಲ್ಲ ಗ್ರಹಗಳ ಶಕ್ತಿ ಇದೆ, ಎಲ್ಲ ನಕ್ಷತ್ರಗಳ ಶಕ್ತಿ ಇದೆ, ಎಲ್ಲ ನಮ್ಮೊಳಗಿದೆ. ಯಾವ್ದು ಆಕ್ಟಿವ್, ಯಾವ್ದು ಡಿಆಕ್ಟಿವೇಟ್ ಆಗಿದೆ ಅದನ್ನು ನೋಡ್ಕೋಬೇಕು. ನಾವು ಎಲ್ಲವನ್ನೂ ಸಮತೋಲನದಲ್ಲಿ ತಗೊಂಡೋಗ್ಬೇಕು. ತಗೊಂಡೋದ್ರೆ ಎಲ್ಲ ಗ್ರಹಗಳು ಸಪೋರ್ಟ್ ಮಾಡುತ್ತೆ, ನೆಗೆಟಿವ್ ಅನ್ನೋದು ಇರವೇ ಇಲ್ಲ. ಓಕೆನಾ? ಇವತ್ತೆಲ್ಲ ಕಷ್ಟಪಡೋಣ, ರೆಡಿ ಇದ್ದೀರಾ? ರೆಡಿ? ಕೈ ಎತ್ತಿ. ಕಷ್ಟಪಡೋರೆಲ್ಲ ಕೈ ಎತ್ತಿ. ರೆಡಿ? ಹಂಗಿದ್ರೆ ಇನ್ಮೇಲಿಂದ ಸುಖವಾಗಿರ್ತೀರ. ಓಕೆ.